Gadag ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿಯೇ ವಿಶಿಷ್ಟವಾದ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಂಡ ವಿಶೇಷ ಜಿಲ್ಲೆಯಾಗಿದ್ದು ವೈವಿಧ್ಯಮಯ ಕೃಷಿ ನಾಡಾಗಿದೆ. ವಿಶೇಷವಾಗಿ ಸಾವಯವ ಕೃಷಿ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದ ರೈತರನ್ನ ಗುರುತಿಸಿ ಆದರ್ಶಿಸಿ ವಿಜಯ ಕರ್ನಾಟಕ ಪತ್ರಿಕೆ ಪುರಸ್ಕಾರ ನೀಡುತ್ತಿರುವುದು ಶ್ಲಾಘನೀಯ ಎಂದು ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ಕರೆ ನೀಡಿದರು. ಸೋಮವಾರ ಪಟ್ಟಣದ ದೇವರಾಜ ಅರಸು ಸಭಾಭವನದಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ವಿಜಯ ಕರ್ನಾಟಕ ಪತ್ರಿಕೆ ಹಮ್ಮಿಕೊಂಡಿದ್ದ ಗದಗ ಜಿಲ್ಲಾ ಮಟ್ಟದ ಆರನೇ ವರ್ಷದ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪುರಸ್ಕಾರ ಪ್ರದಾನ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಏಳು ರೈತರಿಗೆ ಪುರಸ್ಕರಿಸಿ ಸನ್ಮಾನಿಸಿ ಮಾತನಾಡಿ, ಸಾಮಾನ್ಯವಾಗಿ ರೈತ ಎಲ್ಲ ರಂಗದಲ್ಲೂ ಕಷ್ಟಪಡುತ್ತಿದ್ದಾನೆ. ಹವಾಮಾನ ವೈಪರೀತ್ಯ, ಕೀಟಬಾಧೆಗಳು, ಮಣ್ಣಿನ ಸಾರಾಂಶದ ಕೊರತೆ, ಇನ್ನು ಹಲವಾರು ಸವಾಲುಗಳನ್ನ ಪ್ರತಿ ವರ್ಷ ರೈತರನ್ನ ಕಾಡುತ್ತಿರುತ್ತದೆ ಎಂದರು. ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ ಮಾತನಾಡಿ, ಪ್ರಸ್ತುತ ರೈತರನ್ನ ಕೆಳಮಟ್ಟದಲ್ಲಿ ನೋಡೋ ದಿನಮಾನದಲ್ಲಿ ಒಳ್ಳೆಯ ರೈತರನ್ನ ಗುರುತಿಸಿ ವಿಜಯ ಕರ್ನಾಟಕ ಪತ್ರಿಕೆ ಪ್ರೋತ್ಸಾಹಿಸುತ್ತಿರುವುದು ಅತ್ಯಂತ ಹೆಮ್ಮೆಯ ಸಂಗತಿ. ಕೃಷಿಯನ್ನ ಜೀವನೋಪಾಯವಾಗಿ ತೆಗೆದುಕೊಳ್ಳುವುದಕ್ಕಿಂತ ಫ್ಯಾಷನ್ ಅನ್ನಾಗಿ ತೆಗೆದುಕೊಂಡಾಗ ಮಾತ್ರ ಜಯ ಸಾಧಿಸಬಹುದು. ರೈತಾಪಿ ವರ್ಗವನ್ನ ಯಾವಾಗಲೂ ಕೀಳರಿಮೆಯಲ್ಲಿ ನೋಡುವುದು ಬೇಡ. ಎಲ್ಲಾ ಉದ್ಯೋಗಕ್ಕೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಯಾವ ಉದ್ಯೋಗದಲ್ಲೂ ಸುಖದ ಸುಪ್ಪತ್ತಿಗೆ ಇಲ್ಲ ಎಂದರು. ಕೋವಿಡ್ ಮಹಾಮಾರಿ ಆವರಿಸಿದ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಉದ್ಯೋಗ ಮಾಡುತ್ತಿದ್ದವರೆಲ್ಲ ತಮ್ಮ ತಾಯ್ನಾಡಿಗೆ ಮರಳಿ ಕೃಷಿಯನ್ನ ಅವಲಂಬಿಸಿ ಜೀವನ ಮಾಡಿದ್ದು ನಾವೆಲ್ಲ ಈಗಾಗಲೇ ನೋಡಿದ್ದೇವೆ. ಹಾಗಾಗಿ ರೈತರನ್ನ ಕೀಳಿ ರಿಟೇಕ್ ಹಾಗಾಗಿ ರೈತರನ್ನ ಕೀಳಿಮೆಯಲ್ಲಿ ನೋಡುವುದು ಬೇಡ. ಪ್ರತಿ ವರ್ಷ ಇಬ್ಬರು ರೈತ ಪುರಸ್ಕಾರದ ಕಾರ್ಯ ಯಶಸ್ವಿಯಾಗಿ ಸಾಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕೃಷಿ ಇಲಾಖೆ ಅಧಿಕಾರಿ ಬಿಎಚ್ ತಾರಮಣಿ, ತಹಸೀಲ್ದಾರ್ ಅನಿಲ್ ಬಡಿಗೇರ್, ಕ್ರೈಂ ಪಿಎಸ್ಐ ಚಂದ್ರಶೇಖರ ಬಬಲಿ, ವಿಜಯ ಕರ್ನಾಟಕ ಪತ್ರಿಕೆಯ ಸ್ಥಾನಿಕ ಸಂಪಾದಕ ಬಂಡು ಕುಲಕರ್ಣಿ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ನಿಂಗಪ್ಪ ಓಲೇಕಾರ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಸೇರಿದಂತೆ ರೈತರು ಉಪಸ್ಥಿತರಿದ್ದರು. Basavaraj Navalgund, N K S T V four news, Shirahatti.
ಈಗ ಅಷ್ಟೇ, ಈಗ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದಾಗೆ ಸೂಪರ್ ಸ್ಟಾರ್ ರೈತ, ಬೇರೆ ಬೇರೆ ನಾವು ಏನೇನು ಅವಾರ್ಡು, ಬೇರೆ ಬೇರೆ ಪ್ರಶಸ್ತಿ ಕೊಡ್ತೀವಿ. ಈ ಕಾನ್ಸೆಪ್ಟ್ ಅವರಿಗೆ ಆರು ವರ್ಷದ ಹಿಂದೆ ಬಂದ್ಬಿಟ್ಟು ಪ್ರತಿ ವರ್ಷನೂ ರೈತರನ್ನ ಗುರುತಿಸಿ ಅವರನ್ನ ಸನ್ಮಾನಿಸಿ ಅವರನ್ನ ಆದರಿಸ್ತಾ ಇರೋದು ನಿಜವಾಗ್ಲೂ ಒಂದು ಶ್ಲಾಘನೀಯ ಮತ್ತು ಸ್ವಾಗತಾರ್ಹ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಆ, ನಾನು ರೈತ ಕುಟುಂಬದಿಂದ ಬಂದಿರೋದ್ರಿಂದನೇ ನಂಗೆ ರೈತರ ನಿಜವಾದ ನೋವೇನು, ಅವ್ರದ್ದು ನಲಿವೇನು ಅನ್ನೋದು ನನಗೆ ಗೊತ್ತಿದೆ. ಯಾಕೆಂದ್ರೆ ಒಂದು ಡಾಕ್ಯುಮೆಂಟ್ಸ್ ಅವ್ರದ್ದೇನಾರ ಸರಿಪಡಿಸ್ಬೇಕಂದ್ರೆ ಅವರು ಕಂದಾಯ ಇಲಾಖೆಗೆ ಅಲಿಯೋದಾಗಿರ್ಬೋದು, ಸರ್ವೆ ಇಲಾಖೆ.
ಅಲೆಯೋದಾಗಿರ್ಬೋದು, ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗೋದಾಗಿರ್ಬೋದು, ಸರ್ಕಾರದಿಂದ ಬಂದಿರುವ ಬೆನಿಫಿಟ್ಸ್ಗಳನ್ನ ಪಡೆಯೋದಕ್ಕೆ ಅವರಲ್ಲಿರುವ ಒಂದು ಶ್ರಮ, ಮತ್ತೆ ಅವ್ರ ಜೊತೆಗೆ ರೈತರ ಜೊತೆಗೆ ಹವಾಮಾನಗಳು, ಹವಾಮಾನ ವೈಪರೀತ್ಯಗಳು, ಕೀಟಬಾಧೆಗಳು ಅಥವಾ ಮಣ್ಣಿನ ಸಾರಾಂಶ ಇಲ್ಲದೇ ಇರೋದು, ಸುಮಾರಷ್ಟು ಅವರಿಗೆ ಒಂದು ಚಾಲೆಂಜಿಂಗ್ ಆಗಿರುವ ಒಂದು ಸನ್ನಿವೇಶಗಳು ಒಂದಲ್ಲ ಒಂದು ವರ್ಷ ಅವರನ್ನ ಕಾಡ್ತಾ ಇರುತ್ತೆ. ಇವಿಷ್ಟು ಸಮಸ್ಯೆಗಳ ನಡುವೆ ಅವರು ತನಗೆ ಅಂದ್ರೆ ಸಾಮಾನ್ಯವಾಗಿ ನಾನು ಗದಗನೆ ತಗೊಳ್ಬೇಕಾದ್ರೆ ಆ ಒಂದು ಪ್ಲಾಂಟೇಶನ್ ಕ್ರಾಪ್, ಕಾಫಿ, ಟೀ ಮತ್ತು ರಬ್ಬರ್ ಈ ರೀತಿ ಬಿಟ್ಟು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬೆಳೆಗಳು ಇದೆ. ಯಾಕೆಂದ್ರೆ ಇದು ವೈವಿಧ್ಯಮಯ ಒಂದು ಕೃಷಿ ನಾಡು ಅಂತಾನೆ ಗದಗನ್ನ ಹೇಳ್ಬೋದಾಗಿದೆ. ಆಹಾರ ಬೆಳೆಯನ್ನು ತೆಗೆದುಕೊಂಡ್ರೆ ಗದಗದಲ್ಲಿ ಗೋಧಿ, ಮೇವಿನ ಜೋಳ ಮತ್ತು ಮೆಕ್ಕೆಜೋಳ, ಬಿಳಿ ಜೋಳ ಮತ್ತು ಗೋವಿನ ಜೋಳನ ಮತ್ತು ಸ್ವಲ್ಪ ಪ್ರಮಾಣದ ಭತ್ತವನ್ನ ಮುಂಡರಗಿಯಲ್ಲಿ ಬೆಳೀತಾ ಇದ್ದೀರಾ. ಹಾಗೆ ವಾಣಿಜ್ಯ ಬೆಳೆಯನ್ನ ತಗೊಂಡ್ರೆ ಕಬ್ಬು ಮತ್ತು ಹತ್ತಿನ ಬೆಳೀತಾ ಇದ್ದೀರಾ. ಹಾಗೆ ತೈಲ ಬೀಜಗಳನ್ನ, ಆಯಿಲ್ ಸೀಡ್ಸ್ ಅನ್ನ ತಗೊಂಡ್ರೆ ಸೂರ್ಯಕಾಂತಿ ಮತ್ತು ಕಡಲೆಯನ್ನ ಬೆಳೀತಾ ಇದ್ದೀರಾ. ತೋಟಗಾರಿಕೆಯಲ್ಲೂ ಕೂಡ ಗದಗ ಜಿಲ್ಲೆ ಒಳ್ಳೆ ರೀತಿಯ ಸಾಧನೆಯನ್ನೇ ಸಾಧಿಸಿದೆ ಅಂತ ಹೇಳ್ಬೋದು. ಅದರಲ್ಲೂ ಎಸ್ಪೆಷಲಿ ಮುಂಡರಗಿ ತಾಲೂಕು ತೋಟಗಾರಿಕೆ ಬೆಳೆಗಳಿಗೆ ಮತ್ತು ಹಣ್ಣು ಮತ್ತು ತರಕಾರಿಗಳಿಗೆ ಒಂದು ಹೆಚ್ಚಿನದಾಗಿ ಫೇಮಸ್ ಆಗಿದೆ. ಅದಕ್ಕೆ ಕಾರಣ ಇಲ್ಲಿನ ಮಣ್ಣು ಕೂಡ ಆಗಿದೆ. ಅಂದ್ರೆ ಹೆಚ್ಚಿನದಾಗಿ ತರಕಾರಿ ಅಂದ್ರೆ ಈ ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಮತ್ತು ಈರುಳ್ಳಿ, ಬದನೆ ಇದು ತರಕಾರಿ ಬೆಳೆಗಳನ್ನಾಗಿ ಬೆಳೀತಾ ಇದ್ದೀರಾ. ಹಣ್ಣು ಹೆಚ್ಚಾಗಿ ನೋಡ್ತಾ ಹೋದ್ರೆ ಆ ಇದ್ರಲ್ಲೂ ಕೂಡ ಗದಗ ಜಿಲ್ಲೆಯ ಒಂದು ಕೊಡುಗೆ ಇದೆ ಅಂತ ಹೇಳ್ಬೋದು. ಆ ಹಣ್ಣು ಬೆಳೆಯನ್ನ ನಾವು ಇದು ಮಾಡಿದ್ರೆ ಈಗ ಮಾವು ಜಾಸ್ತಿ ಇದು ಮಾಡಿದ್ದೀರಾ. ಇತ್ತೀಚೆಗೆ ಬೇರೆ ಬೇರೆ ಬೆಳೆಯನ್ನು ಕೂಡ ಬೆಳೀಲಿಕ್ಕೆ ಡ್ರ್ಯಾಗನ್ ಫ್ರೂಟು, ದಾಳಿಂಬೆ ಕೂಡ ಪ್ರಯತ್ನಗಳು, ರೈತರ ಪ್ರಯತ್ನ ನಿಜವಾಗ್ಲೂ ಒಂದು ಪ್ರಶಂಸನೀಯ. ಯಾಕೆಂದ್ರೆ ಎಲ್ಲಿಂದೋ ಹಣ್ಣುಗಳನ್ನ ತಂದು ಇಲ್ಲಿ ನೀವು ಪ್ರಾಯೋಗಿಕವಾಗಿ ನೋಡ್ಬಿಟ್ಟು ಅದು ಆಗುತ್ತೋ ಇಲ್ಲ ಅನ್ನೋದನ್ನ ಪರೀಕ್ಷಿಸಲು ಕೂಡ ರೈತರು ಅದು ಸವಾಲು ಆಕ್ಚುಲಿ. ಅದನ್ನು ಕೂಡ ರೈತರು ಅದನ್ನ ಸವಾಲಿಗೆ ಮೈಯೊಡ್ಡುವುದು ಕೂಡ ಒಂದು ನಿಜವಾಗ್ಲೂ ಒಂದು ಚಾಲೆಂಜಿಂಗ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಆ ಇಷ್ಟೆಲ್ಲ ನಾನು ಹೇಳಿದಲ್ಲ, ಗದಗ ಅನ್ನೋದು ನಾನು ಆರ್ಟಿಕಲ್ ನೋಡ್ತಾ ಇದ್ದೆ ವಿಜಯ ಕರ್ನಾಟಕದಲ್ಲಿ, ಕಪ್ಪು ಮೆಣಿನ ಮಣ್ಣಿನಲ್ಲಿ ಒಂಥರ ಕೆಂಪು ಬೆಳೆ ಅಂತ. ಅಂದ್ರೆ ಮೆಣಸಿನಕಾಯಿಗೆ ಇದು ತುಂಬಾ ಫೇಮಸ್ ಆಗಿರುವಂತಹ ಒಂದು ಜಿಲ್ಲೆ ಇದು. ಬ್ಯಾಡಗಿ ಮೆಣಸು ಅಷ್ಟು ಫೇಮಸ್ ಆಗಿರೋದು. ಅದಕ್ಕೆ ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಅಲ್ಲಿ ನಮ್ಮ ಜಿಲ್ಲೆಯನ್ನ ಮೆಣಸಿಗೆ ಅದು ಆಯ್ಕೆ ಆಗಿರುವಂತದ್ದು. ಗದಗ ಒನ್ ಒನ್ ಪ್ರಾಡಕ್ಟ್ ಅಂದ್ರೆ ಒಂದು ಜಿಲ್ಲೆಗೆ ಒಂದು ಉತ್ಪನ್ನ, ಯಾವ್ದಾದ್ರು ಫೇಮಸ್ ಇರೋ ಉತ್ಪನ್ನ ಅಂತ ಹೇಳ್ಬೇಕಾದ್ರೆ ಗದಗ ಜಿಲ್ಲೆಯಲ್ಲಿ ಮೆಣಸು ಆಗಿರುತ್ತೆ. ಅದೇ ರೀತಿ ಇಲ್ಲಿ ದ್ವಿದಳ ಧಾನ್ಯಗಳು ಮತ್ತು ಅದು ಕೂಡ ನಾನು ಫಸ್ಟ್ ಬಂದಾಗ ನೋಡಿದಾಗ ಜಿಲ್ಲೆಯಲ್ಲಿ ಸುಮಾರಷ್ಟು ಮುಂಡರಗಿಲಿ ಕೆಲವೊಂದು ಜಾಗ ಹೊರತು ಬಿಟ್ರೆ ದ್ವಿದಳ ಧಾನ್ಯ ಅದರಲ್ಲೂ ಹೆಸರು ಜಿಲ್ಲೆ ಪೂರ್ತಿ ಆಕ್ಯುಪೈ ಮಾಡ್ಕೊಂಡಿತ್ತು ಹೆಸರು. ಅದರಿಂದ ನಷ್ಟನೂ ಕೂಡ ಆಗಿತ್ತು. ಯಾಕೆಂದ್ರೆ ಒಂದು ಮಳೆ ತುಂಬಾ ಹೆಚ್ಚಾಗಿ ಅತಿವೃಷ್ಟಿಯಿಂದ ಇಲ್ಲ ಅಂದ್ರೆ ಅನಾವೃಷ್ಟಿಯಿಂದ ಏನಾದ್ರೂ ಒಂದು ಪ್ರಾಬ್ಲಮ್ ಬಂದು ಪ್ರತಿ ವರ್ಷವೂ ಕೂಡ ರೈತರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಚಾಲೆಂಜಿಂಗ್ ಸನ್ನಿವೇಶ ಬರ್ತಾ ಇದೆ. ಇವೆಲ್ಲ ನಡುವೆ ನಾನು ಹೇಳಿದ್ನಲ್ಲ, ಎಷ್ಟು ಚಾಲೆಂಜಸ್ ನಡುವೆ ನಾವು ಸೂಪರ್ ಸ್ಟಾರ್ ರೈತ ಆಗ್ಬೇಕಾದ್ರೆ ಮೆಕ್ಯಾನೈಸೇಷನ್ ಅಂದ್ರೆ ಯಾಂತ್ರೀಕೃತವಾಗಿ ಏನ್ ಅಭಿವೃದ್ಧಿ ಆಗಿದೆ ಅದನ್ನ ಹೇಗೆ ಬಳಸ್ಕೊಂಡಿದ್ದಾರೆ, ಭೂಮಿಯನ್ನ ಹಸನುಗೊಳಿಸೋದ್ರಿಂದ ಹಿಡಿದು ಕೊನೆಗೆ ಹಾರ್ವೆಸ್ಟಿಂಗ್ ತನಕ ಹೇಗೆ ಅದನ್ನ ಅನುಸರಿಸ್ಕೊಂಡು ಹೋಗಿದ್ದಾರೆ, ಪ್ರತಿ ಹಂತವನ್ನು ಫಾಲೋ ಮಾಡಿಕೊಂಡು ಅದಕ್ಕೆ ಕೀಟ ನಿವಾರಣೆಗಾಗಿರ್ಬೋದು, ರಾಸಾಯನಿಕ ಗೊಬ್ಬರಗಳನ್ನಾಗಿರ್ಬೋದು, ಸಾವಯವ ಗೊಬ್ಬರ ಆಗಿರ್ಬೋದು, ಹೇಗೆ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಕೊರತೆಗೆ ತಕ್ಕಂಗೆ ಯಾವ್ಯಾವ ಆಗ ಒಂದು ದೋಷಗಳು ಬರ್ತವೋ ಅಥವಾ ಏನಾದ್ರೂ ಕೀಟ ಬಾಧೆ ಬರುತ್ತೋ ಅದಕ್ಕೆ ತಕ್ಕಾಗಿ ಇಂತಿಂತ ನಾವು ಇದು ಕೀಟನಾಶಕಗಳನ್ನ ತೆಗೆದುಕೊಂಡ್ಬಿಟ್ಟು ಅದಕ್ಕೆ ಸಿಂಪಡಿಸೋ ಮೂಲಕ ಆಗಿರ್ಬೋದು, ಪ್ರತಿ ಹಂತದಲ್ಲಿ ಫಾಲೋ ಅಪ್ ಮಾಡಿ ಹಾರ್ವೆಸ್ಟಿಂಗ್ ಅಲ್ಲಿ ಕೂಡ ಅಲ್ಲಿ ತನಕನೂ ಕೂಡ ನೀವು ಅನುಸರಿಸ್ಕೊಂಡ್ಬಂದು ಕ್ರಮವಾಗಿ ಅದನ್ನ ನೀವು ಪಾಲನೆ ಮಾಡ್ಕೊಂಡ್ ಬಂದ್ರೆ ಮಾತ್ರ ಉತ್ತಮ ರೈತರಾಗ್ಲಿಕ್ಕೆ ಇದು ಸಾಧ್ಯ ಆಗ್ತದೆ. ಅದರಲ್ಲೂ ಕೂಡ ಉತ್ತಮ ರೈತ.